ನಮಸ್ಕಾರ ಸ್ನೇಹಿತರೆ, ರೈತರಿಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಒಂದು ಎಕರೆಗೆ ಎಂಟು ಸಾವಿರದ ಐದುನೂರು ಅಥವಾ ಹತ್ತು ಸಾವಿರ ಅಥವಾ ಹನ್ನೆರಡು ಸಾವಿರ ಈ ರೀತಿ ನಿಮ್ಮ ಬೆಳೆಗಳ ಆಧಾರದ ಮೇಲೆ ನಿಮ್ಮ ಒಂದು ಖಾತೆಗಳಿಗೆ ಹಣ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಯಾವ ಬೆಳೆಗೆ ಎಷ್ಟು ಹಣ ಜಮಾ ಆಗ್ತಾ ಇದೆ, ಯಾವ ರೀತಿಯಾಗಿ ಬೆಳೆ ಹಾನಿ ಪರಿಹಾರ ಹಣ ಜಮಾ ಆಗ್ತಾ ಇದೆ, ಎಷ್ಟು ಕೋಟಿ ಹಣ ರಿಲೀಸ್ ಆಗಿದೆ, ಯಾವ ರೈತರಿಗೆ ಹಣ ಜಮಾ ಆಗ್ತಾ ಇರುತ್ತೆ, ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ನಾವು ತಿಳಿದುಕೊಳ್ಳೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ನಿಮಗೋಸ್ಕರ ತರ್ತಾ ಇರ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿ. ಇದೇ ರೀತಿ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡ್ತೀವಿ ವೀಕ್ಷಕರೇ. ಬೆಳೆ ವಿಮೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮುಂಗಾರು ಮಳೆಯಲ್ಲಿ ಭಾರೀ ಮಳೆಯಿಂದಾಗಿ, ಅಂದ್ರೆ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಬಿದ್ದಿರುವಂತಹ ಕಾರಣಕ್ಕಾಗಿ ಬೆಳೆ ಹಾನಿ ಆಗಿದೆ. ಬೆಳೆ ಸಂಪೂರ್ಣವಾಗಿ ನಾಶ ಬಹಳಷ್ಟು ಕಡೆ ಆಗಿರ್ತಕ್ಕಂಥದ್ದು, ಬಹಳಷ್ಟು ರೈತರು ಕಂಗಾಲಾಗಿರ್ತಕ್ಕಂಥದ್ದು, ಬೀದಿಗೆ ಬಂದಿರತಕ್ಕಂಥದ್ದು ಘಟನೆಗಳು ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಈ ಒಂದು ಕಾರಣಕ್ಕಾಗಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ಈ ಒಂದು ಮಾಹಿತಿಯನ್ನ ತಿಳಿಸಿದ್ದಾರೆ. ಎಷ್ಟು ಹಣ ರಿಲೀಸ್ ಆಗಿದೆ ಅಂದ್ರೆ ಹದಿಮೂರು ಪಾಯಿಂಟ್ ಎರಡು ಕೋಟಿ ಹಣ ಸಬ್ಸಿಡಿ ಹಣ ಮಂಜೂರಾಗಿದೆ ಅಂತೆ. ಅದು ಮುಂಗಾರು ಮಳೆಯಲ್ಲಿ ಹಾನಿಗೊಳಗಾದ ಕೃಷಿ ಹಾಗೂ ತೋಟಗಾರಿಕಾ ಬೆಳೆ ಹಾನಿ ಪರಿಹಾರವಾಗಿ ಹದಿಮೂರು ಪಾಯಿಂಟ್ ಎರಡು ಕೋಟಿ ಸಬ್ಸಿಡಿ ಹಣ ಮಂಜೂರಾತಿ ಆಗಿದೆ ಅಂತೆ. ಈ ಒಂದು ಹಣವನ್ನ ರೈತರಿಗೋಸ್ಕರ ರಿಲೀಸ್ ಮಾಡಿಕೊಂಡಿದೆ ರಾಜ್ಯ ಸರ್ಕಾರ. ಹಾಗಾದ್ರೆ ಇಲ್ಲಿ ನೋಡಿ, ಆ ಮೊದಲನೇ ಹಂತದಲ್ಲಿ ಮೂವತ್ಮೂರು ಸಾವಿರದ ಏಳುನೂರ ಹದಿನೆಂಟು ಕೋಟಿ ರೈತರಿಗೆ ಸಾರಿ ಮೂವತ್ಮೂರು ಸಾವಿರದ ಏಳ್ನೂರ ಹದಿನೆಂಟು ರೈತರಿಗೆ ಈಗ ಹಣ ಜಮಾ ಆಗಲಿದೆ ಅಂತೆ. ಹೌದು, ಇಷ್ಟೊಂದು ರೈತರಿಗೆ ಮೊದಲನೇ ಹಂತದಲ್ಲಿ ಜಮಾ ಆಗತ್ತೆ. ಉಳಿದ ರೈತರಿಗೂ ಕೂಡ ಎರಡನೇ ಹಂತದಲ್ಲಿ, ಮೂರನೇ ಹಂತದಲ್ಲಿ ಈ ರೀತಿ ಡಿವೈಡ್ ಮಾಡಿ ಹಂತ ಹಂತವಾಗಿ ರೈತರಿಗೆ ಹಣ ಜಮಾ ಮಾಡಲಿದೆ. ಈಗಾಗಲೇ ಎಷ್ಟು ಹಣ ರಿಲೀಸ್ ಮಾಡ್ಕೊಂಡಿದೆ ಅಂತ ಹೇಳಿದೀನಿ, ಹದಿಮೂರು ಪಾಯಿಂಟ್ ಎರಡು ಕೋಟಿ ಸಬ್ಸಿಡಿ ಹಣ ಮಂಜೂರಾತಿ ಆಗಿದೆ ಅಂತ. ಇದನ್ನ ಮುಂಗ ಈ ಒಂದು ಆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ತಿಳಿಸಿರ್ತಕ್ಕಂಥದ್ದು. ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಆ ಹೆಚ್ಚಿನ ಮಳೆಯಿಂದಾಗಿ ಯಾರ ಬೆಳೆಗಳು ನಾಶ ಆಗಿದೆ ನೋಡಿ, ಸೊ ಅವರ ಬೆಳೆ ಹಾನಿ ಪರಿಹಾರವಾಗಿ ರಾಜ್ಯ ಸರ್ಕಾರ ಈಗ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತಾ ಇದೆ. ಆಗ ವೀಕ್ಷಕರೇ, ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಆ, ನಿಮ್ಮ ಬೆಳೆಗಳ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಕೂಡ ಜಮಾ ಆಗ್ತಾ ಇರ್ತದೆ. ಅಂದ್ರೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಬೆಳೆಗಳಿಗೆ, ಈಗ ನೋಡಿ ಕಬ್ಬು ಬೆಳೆಗಳಿಗೆ ಈಗ ಎರಡನೇ ಸೋಲು ಇತ್ತಂದ್ರೆ ಅದು ಕಡಿಮೆ ಹಣ ಸಿಗತ್ತೆ. ಮೊದಲನೇದಾಗಿ ಇನ್ವೆಸ್ಟ್ ಮಾಡಿದ್ದೆ ಆದ್ರೆ ಮೊದಲನೇ ವರ್ಷದಲ್ಲಿ ಅದು ಹೆಚ್ಚಿನ ಹಣ ಸಿಗತ್ತೆ. ಈ ರೀತಿ ನಿಮ್ಮ ಖಾತೆಗಳಿಗೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಬೆಳೆ ಇದ್ದಿದ್ದೆ ಆದ್ರೆ ಆ ಒಂದು ಬೆಳೆಗೆ ಹೆಚ್ಚಿನ ಹಣ ಸಿಗತ್ತೆ. ಈ ರೀತಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡಲಿದೆ. ಇನ್ನು ನೀವು ನಿಮ್ಮ ಕ- ಸರ್ಕಾರದ ಗಮನಕ್ಕೆ ಬಂದು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡಿದ್ದೆ ಆದ್ರೆ ಅದು ಬೇರೆ ವಿಷಯ. ಇನ್ನು ಆ, ನೀವು ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ ಈ ವಿಷಯ. ಆ, ಸರ್ಕಾರ ಇಲ್ಲ ನೋಡಿ, ನಿಮ್ಮ ಬೆಳೆ ಹಾನಿ ಆಗಿರೋದು ಸರ್ಕಾರಕ್ಕೆ ಗೊತ್ತಾಗೋದಿಲ್ಲ ಒಂದೊಂದು ಸಾರಿ. ಅದು ಗಮನಕ್ಕೆ ತರಬೇಕಂದ್ರೆ ನೀವು ಕೃಷಿ ಇಲಾಖೆಗೆ ಹೋಗಿ ನೀವು ಆ, ಭೇಟಿ ಕೊಡಬೇಕಾಗತ್ತೆ. ಕೃಷಿ ಇಲಾಖೆಗೆ ಹೋಗಿ ಭೇಟಿ ಕೊಟ್ಟಿದ್ದೆ ಆದ್ರೆ ಈ ರೀತಿ ನಮ್ಮ ಬೆಳೆ ಬೆಳೆ ಹಾನಿ ಆಗಿದೆ, ಇದಕ್ಕೋಸ್ಕರ ಪರಿಹಾರ ಇದೆಯಾ, ಪರಿಹಾರ ಮೊತ್ತವನ್ನ ನಮಗೂ ಕೂಡ ಜಮಾ ಮಾಡಿ ಅಂತಕ್ಕಂತಹ ಬೇಡಿಕೆಯನ್ನ ಇಡಬೇಕು. ಸೊ ಸರ್ಕಾರದ ಗಮನಕ್ಕೆ ಆ, ತರಬೇಕಾಗತ್ತೆ. ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು, ಮೇಲಧಿಕಾರಿಗಳಿಗೆ ಒಂದು ಮಾಹಿತಿಯನ್ನ ತಿಳಿಸಿ ಎಲ್ಲೆಲ್ಲಿ ಏನೇನಾಗಿದೆ ಅಂತಕ್ಕಂತಹ ಮಾಹಿತಿಯನ್ನ ತಿಳ್ಕೊಳ್ತಾರೆ. ಅದೇ ರೀತಿಯಾಗಿ ನೀವು ಕೂಡ ಒಂದು ಫೋಟೋ ತೆಗೆದುಕೊಳ್ಬೇಕಾಗತ್ತೆ ಬೆಳೆ ಹಾನಿಯಾಗಿರ್ತಕ್ಕಂಥದ್ದನ್ನ. ಅದೇ ರೀತಿಯಾಗಿ ಮ- ಒಂದು ಜಿ ಪಿ ಎಸ್ ಮುಖಾಂತರ ಒಂದು ಸ್ಕ್ರೀನ್ಶಾಟ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಇದನ್ನ ನೀವು ಸಬ್ಮಿಟ್ ಮಾಡಿದ್ದೆ ಆದ್ರೆ ಕೃ- ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಆ, ನಿಮ್ಮ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗತ್ತೆ. ಅಷ್ಟು ನೀವು ಯಾರ್ಯಾರು ಮಾಡಿಲ್ಲ ನೋಡಿ, ಅದನ್ನ ನೀವು ಕೆಲಸ ಮಾಡ್ಕೊಳ್ಳಿ. ಹಿಂದಿನ ವರ್ಷದಲ್ಲಿ ಕೂಡ ಹಣ ಜಮಾ ಆಗಿರಲಿಲ್ಲ, ಯಾರ್ಯಾರು ಬಾಕಿ ಇದ್ದೀರಿ ನೋಡಿ ರೈತರು, ಅವರ ಖಾತೆಗಳಿಗೂ ಕೂಡ ಈಗ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ ಅಂತೆ. ಆ, ಈಗಾಗಲೇ ಯಾರ್ಯಾರು ಆ, ಹಿಂದಿನ ದ- ದಿನಗಳಲ್ಲಿ ನಿಮಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗಿರಲಿಲ್ಲ ನೋಡಿ, ಅವರ ಖಾತೆಗಳಿಗೆ ಈಗ ಜಮಾ ಆಗ್ತಾ ಇರ್ತಕ್ಕಂಥದ್ದು ಬೆಳೆ ಹಾನಿ ಪರಿಹಾರ. ಸೊ ಈಗ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಬೆಳೆ ಹಾನಿ ಪರಿಹಾರದ ಬಗ್ಗೆ ಮಾಹಿತಿ ಇತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ, ಫ್ರೆಂಡ್ಸ್.